ನನ್ನ ಕೈಲಾಗಲ್ಲಪ್ಪ ಸೆನ್ಸಸ್ ಮಾಡೋಕ್ಕೆ. ಆ ರಘು ಅವರಲ್ಲ, ಅವ್ರನ್ನ ಕಳಿಸ್ತೀನಿ. ನಿಮ್ಮ ಹತ್ರ ಎಲ್ಲ ನನ್ನ ಕೈಲಾಗಲ್ಲ. ಅಯ್ಯೋ, ಈ ಅವ ಆಳದಳ ಅದೇ ಶ್ರೀಕಾಂತ್ ಸತ್ತವಳ. ರಘು ರಘು ಅಲ್ಲಿ ನಿಂತವಳಲ್ಲ ಅವ್ರ ಯಜಮಾನ. ಯಾರ ಯಜಮಾನ? ಅಮ್ಮ, ನೀನ್ ಹಿಂದೆ ನಿಂತವಳಲ್ಲ ಆ ಅಮ್ಮನ, ಅವ್ರ ಯಜಮಾನ ಅಪ್ಪನ. ರಘು ಸರ್ ಅವ್ರು ನಿಮ್ಮ ಯಜಮಾನ್ರೇನಮ್ಮ?
ಹ್ಞೂ ಹ್ಞೂ, ನಗು ನಗು ತಡ ನಮ್ಮ ಯಜಮಾನ್ರು. ಹ್ಞೂ.
ಕರ್ಮ, ನಾನು ಓದ್ತೀನಿ.
ಓ, ಇಲ್ಲೇ ಇಳ್ಸಪ್ಪ, ಇಲ್ಲೇ ಇಳ್ಸಪ್ಪ.
ಆ, ನಮ್ಮ ಮಾವ ಬಣ್ಣ.
ರಾಮ ನಡಿ, ನಿಮ್ಮ ಮನೆಗೆ ನಡಿ. ಕೃಷ್ಣ ಬಾರ ಇಲ್ಲೇ. ಇಂದಪ್ಪ, ಇಂದ ಇಂದ ಕಾಸಿಂದ. ಪರವಾಗಿಲ್ಲ ಇಂದಪ್ಪ, ಕಷ್ಟ ಬಿದ್ದು ಎತ್ಕೊಂಡ್ಬಂದಿದ್ರಿ. ಕೃಷ್ಣ ಇದು ನನ್ನ ಮೆಲ್ಲಿಗೆ ಇಟ್ಕಪ್ಪ.
ಮಾ, ನಿಂದು ನನ್ನ ಮಗನ ತೆಲ್ತೀನಿ.
ಬೇಡಪ್ಪ, ಬೇಡ ಬೇಡ, ಎತ್ಕೊಂಡು ತಡಿ.
ಓ, ಇದು ಬೆಳ್ಳಿದು ಜೋಕಾಲಿ. ನಮ್ದಕ್ಕೂ ರಿಲೇಷನ್ ಮನೆಗೂ ಇದೆ ಇದು ಬೆಳ್ಳಿದು.
ವಾ, ಬೆಳ್ಳಿಲ್ಲ?
ಹೌದು ಹೌದು, ಬೆಳ್ಳಿದು.
ಓ, ಯಾರು ಮೇಡಮ್ನವರು?
ಹ್ಞೂ, ನಾವು ಇಲ್ಲಿ ಸೆನ್ಸಸ್ ಮಾಡಕ್ ಬಂದಿದ್ದೀವಿ ಸರ್. ಎಷ್ಟು ಜನ ಮಕ್ಕಳಿದ್ದಾರೆ, ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅಂತ. ಇವ್ರು ಯಾರು ಕರೆಕ್ಟಾಗಿ ಹೇಳ್ತಾ ಇಲ್ಲ, ನೀವು ಹೇಳಿ ಸರ್.
ನಮ್ಮ ಮನೆಗೆ ನಮ್ಮ ಸ್ಕೂಲ್ಗೆ ಹೋಗೋ ಮಕ್ಕಳು ಇಬ್ಬರವ್ರೆ. ಸ್ಕೂಲ್ ಅಂದರೆ ಅಂಗನವಾಡಿಗೆ ಹೋಗೋರು. ಆಮೇಲೆ ನಾನು, ನನ್ನ ಹೆಂಡತಿ, ಮೂರು ಜನ ಮಕ್ಕಳು.
ಅವ್ರ ಹೆಸರು ಒಂದು ಸ್ವಲ್ಪ ಹೇಳಿ ಸರ್.
ನನ್ನ ಹೆಸರು ಸದಾಶಿವಪ್ಪ, ನಮ್ಮ ಹೆಂಗಸ್ರ ಹೆಸರು ಅಂಬುಜಮ್ಮ. ಆಮೇಲೆ ಇನ್ನೊಬ್ಬರು ಸೇರ್ಸ್ಕೊಂಬಿಡಮ್ಮ ಹೊಸ್ದಾಗಿ, ಅವ್ರಿಗೆ ಇಲ್ಲೇ ವೋಟ್ ಲಿಸ್ಟ್ ಮಾಡಿಬಿಡುವ, ಕೃಷ್ಣಪ್ಪ. ಆಮೇಲೆ ಇನ್ನೊಬ್ಬರು ರಾಜಮ್ಮ, ಅವರಿಬ್ಬರದ್ದು ಹೊಸ್ದಾಗಿ ವೋಟ್ ಲಿಸ್ಟ್ ಮಾಡಿಸ್ಬೇಕಮ್ಮ. ಅದು ಹಂಗೆ ಹೆಸರು ಬರ್ಕೊಂಬಿಟ್ರೆ.
ನಿಮ್ಮ ಮಕ್ಳ ಹೆಸರು ಹೇಳಿ ಸರ್.
ಮಕ್ಳ ಹೆಸರು ಅಂದರೆ ಇಬ್ಬರು ಮಕ್ಕಳಮ್ಮ, ಗಂಡು ಮಕ್ಕಳು. ದೊಡ್ಡವನೊಬ್ಬನು, ಚಿಕ್ಕವನೊಬ್ಬನು.
ಸರ್, ಅದೇ ಕನ್ಫ್ಯೂಸ್ ಆಗಿರೋದು. ದೊಡ್ಡವನು ಚಿಕ್ಕವನು ಸರಿನೇ, ಅವ್ರ ಹೆಸರೇನು ಸರ್?
ಅವ್ರ ಹೆಸರೇ ಅದೇ ಇಕ್ಕಿರೋದಮ್ಮ ನಾವು. ದೊಡ್ಡವನ್ ದೊಡ್ಡವನು ಅಂತ ಹೆಸ್ರಿಕ್ಬಿಟ್ಟಿದ್ದೀರಿ, ಚಿಕ್ಕವನ್ಗೆ ಚಿಕ್ಕವನು ಅಂತಲೇ ಹೆಸ್ರಿಕ್ಬಿಟ್ಟಿದ್ದೀರಿ.
ಹಾಗಾದ್ರೆ ಅವ್ರಿಗೆ ಹೆಸರಿಲ್ಲ, ಅದೇ ಹೆಸರಿನಾ?
ಹೌದಮ್ಮ, ಅದೇ ಹೆಸ್ರೇ.
ಲಪ್ಪ, ನನ್ನ ಹತ್ರ ಹೇಳ ಯಾಕ?
ನೀನು ಇವಾಗ ನಮ್ಮನೆಯವಳಲ್ಲಮ್ಮ, ನಾನು ನಮ್ಮನೆಯವಳಲ್ಲ, ನೀನು ಇವಾಗ ಬೇರೆಯವ್ರ ಮನೆಯವಳು.
ಹೇಳಪ್ಪ, ಇಲ್ಲೇ ಪಕ್ಕದ ಮನೆಗೆ ಹಿಡಿಯೋ ತಾನೆ ನಾನು. ಹಾ, ಚಿಡ್ಗ ಅಂತೇಳಿ ಎಂದೆ. ಏ, ನನ್ನ ಹತ್ರ ಹೇಳ.
ರಘು ರಘು ಹೇಳ್ತಾನೆ, ನಮ್ಮ ಮನೆಗೆ ಹೊಸ್ದಾಗಿ ಎರಡು ವೋಟ್ ಲಿಸ್ಟ್ ಮಾಡಿಸ್ಬಿಡಮ್ಮ. ಹೆಸರು ಕೃಷ್ಣಪ್ಪನೋ ರಾಜಮ್ಮನೋ, ಇವ್ರಿಬ್ರದ್ದು ವೋಟ್ ಲಿಸ್ಟ್ ಮಾಡಿಸ್ಬೇಕು.
ಹ್ಮ್, ಸರಿ ಸರ್. ಆಮೇಲೆ ನಿಮ್ಮ ಹತ್ರ ಇನ್ನೊಂದು ಮಾತು ಕೇಳಬೇಕಾಗಿತ್ತು.
ಏನಮ್ಮ?
ನಮ್ಗೊಂದು ಮನೆ ಬೇಕಾಗಿತ್ತು ಸರ್. ಇಬ್ಬರು ಮೂವರು ಕೇಳಿದೆ, ನಿಮ್ಮನ್ನು ಕೇಳಿ ಅಂತಂದ್ರು. ಪುಟ್ಟ ಮನೆ ಆದರೂ ಸಾಕು ಸರ್, ನಾನು ನಮ್ಮಮ್ಮ ಇಬ್ಬರು ಇದ್ದೀರಿ.
ಮನೆ ಯಾವುದು ಇಲ್ಲಲ್ಲಮ್ಮ, ಅವೆಲ್ಲ ರಿಪೇರಿ ಮಾಡಿಸ್ಬೇಕು. ಹಾಂ, ಇವಾಗ ಪಾಪ ಇವರು ಬೋಮ್ನವರು ಬಂದವ್ರೆ, ಅವ್ರನ್ನ ಖಾಲಿ ಮಾಡಿಸಿ ನಾವು ಆ ಮನೆಗೆ ಹೋಗ್ಬೇಕು. ಹ್ಞೂ ಆಯ್ತಮ್ಮ, ಬಾ ಹೋಗ್ರಿ. ಅಲ್ಲೊಂದು ಎರಡು ಮನೆ ಅವೇ, ರಿಪೇರಿ ಮಾಡಿಸಿ ಕೊಡ್ತೀನಿ ಅವ್ರಿಗೊಂದು ನಿಮ್ಗೊಂದು.
ಹ್ಞೂ ಸರಿ ಸರ್. ಯಾವಾಗ ಬರೋದು ಸರ್ ನಾವು?
ನಮ್ಮ ರಘು ಕೈಲಿ ಹೇಳ್ತೀನಿ ಹೇಳಮ್ಮ, ನಮ್ಮ ರಘು ಕೈಲಿ ಹೇಳ್ ಕಳಿಸ್ತೀನಿ. ನೀವೇನು ದೊಡ್ಡ ಸ್ಕೂಲ್ಗೆ ಮೇಡಮ್ನ ಇಲ್ಲ ಇಲ್ಲ ಪುಟ್ಟಿ ಸ್ಕೂಲ್ಕಾ?
ಅದೇ ಅಂಗನವಾಡಿ ಪುಟ್ಟಿ ಸ್ಕೂಲ್ಗೆ.
ಹೌದಾ, ಸರಮ್ಮ, ನಮ್ಮ ರಘು ಕೈಲಿ ಹೇಳಿಸ್ತೀನಿ. ಎರಡು ಮನೆಯೂ ರಿಪೇರಿ ಮಾಡಿಸ್ಬೇಕು, ಒಂದು ಎರಡು ಮೂರು ದಿವಸ ಆಗ್ತದೆ. ನಾವು ಈ ಮನೆಗೆ ಹೋಗ್ಬೇಕಮ್ಮ, ಈ ಮನೆ ಬೀಳಿಸ್ತೀರಿ, ಅದಕ್ಕೆ ನಾವು ಸಂಸಾರ ಮನೆಗೆ ಹೋಗ್ಬೇಕು.
ಸರಿ ಸರ್, ಆಯಿತು.
ಲಪ್ಪ, ಏನ ತುಳ್ತಾನೆ ಇದೆಯಾ?
ನಿನ್ನ ಮಕ್ಳಿಗೆ ನಾಮಕರಣ ಅಲ್ಲಮ್ಮ, ಹಾಂ, ಅದಕ್ಕೆ ಇದ್ರ ಮೇಲೆ ಕುಳ್ಸಿ ನಾಮಕರಣ ಮಾಡೋಣ ಅಂತ ತಂದಿದ್ದೀನಿ.
ಓ, ನನ್ನ ಮಕ್ಕಳಿಗೆ ತಂದಿಡೋದ ನೀನು?
ಹ್ಞೂ, ನಿನ್ನ ಮಕ್ಕಳಿಗೂ ತಂದಿರೋದು. ರಾಮು, ಚೈತನ್ಯ, ಇನ್ನು ಹುಟ್ಟೋ ಮಕ್ಕಳಿಗೆಲ್ಲ ಇದ್ರ ಮೇಲೆ ಕುಳ್ಸಿ ನಾಮಕರಣ ಮಾಡೋದು.
ಅಂದರೆ ನಮ್ಮ ಮಕ್ಕಳನ್ನ ಯಾಕೆ ವಚ್ಚಿನಲ್ಲ ಬರ್ತೀನಿ ನಾನು.
ಹ್ಞೂ, ಕುಳ್ಸೋ ಕುಳ್ಸೋಗು.
ಕೃಷ್ಣಪ್ಪ, ನಿಮ್ದಕ್ಕೂ ಮನೆಯಲ್ಲಿ ಇಷ್ಟೊಂದು ಸಾವುಕಾರ ಇದ್ದಾರಾ?
ಹ್ಞೂ, ಯಾವ ಅಮ್ಮ? ಏನದ?
ಇಲ್ಲ, ಬೆಳ್ಳಿದು ಜೋಕಾಲಿಗೆ ತಂದಿದ್ದಾರಲ್ಲ. ನಮ್ದಕ್ಕೂ ರಿಲೇಷನ್ ಒಬ್ರು ಇದಾರೆ, ಅವರು ತುಂಬಾನೇ ಶ್ರೀಮಂತರು. ಅವ್ರದಕ್ಕೂ ಮನೆಯಲ್ಲಿದೆ ಇಂಥದ್ದು. ಅಂದ್ರೆ ಇಷ್ಟು ದೊಡ್ಡದು ಇಲ್ಲ, ಅವ್ರದಕ್ಕೂ ಸ್ವಲ್ಪ ಚಿಕ್ಕದಿದೆ.
ಹ್ಞೂ, ನಮ್ಮ ದೊಡ್ಡದು ದೊಡ್ಡದು. ಹ್ಞೂ, ನಮ್ಮ ದೊಡ್ಡದು ಜೋಕಾಲಿ ನೋಡ, ಒಂದು ನಾಲ್ಕು ಜನ ಕುತ್ಕೊಂಬೋದ.
ಚೆನ್ನಾಗಿದೆ ಚೆನ್ನಾಗಿದೆ.
ನಮ್ಮ ಏನು ಮಾಡ್ಬಿಡ್ತಾನೆ? ಹಾಂ, ಇವಾಗ ಮನೆ ಬೆಳಗಿಸ್ತಾನಂತೆ. ಹ್ಞೂ, ನಾಯಿ ಕೂತ್ಕೊಂಬಿಟ್ಟೆ ಫಸ್ಟು. ಹ್ಞೂ, ಸಾಸ್ಬಾರ ಮಕ್ಳು ಹೇಳ್ಕೊಂಡ್ ಬರೋಬರಿಗೆ ನಾಯಿ ಕೂತ್ಕೊಂಬಿಟ್ಟೆ. ಹಾಂ, ಏನಮ್ಮ ಗಿದಮ್ಮ, ಬಾ. ಹ್ಞೂ, ಜೋಜೋನಮ್ಮ, ನೀವು ಪುಣ್ಯಾತ್ಮರು, ನಿಮ್ಮ ತಾತನ ಯಾವ ಕಾರಣ ನೋಡಿ, ಬೆಳ್ಳಿದ್ ಮಾಡ್ಕೊಂಡು ಎದ್ಕೊಂಬಂದವನೆ ಮೊಮ್ಮಕ್ಳಕ. ಹಾಂ, ಅವನು ಅದೇ ಕೂಗ್ತಾನ ನೋಡಂಗೆ. ಸರಿಯಾನೆ, ಅದೇ ಕೂಗ್ತಾನ ನೋಡೋಣ. ರಾಮ್ನೆ, ರಾಮನ್ ಕೂಗ್ತಾನ ನೋಡಲ್ಲೇ. ಓ, ಇದು ಕರೆ. ಸರಿ ಸರಿ ಸರಿ. ಏ, ನೀವು ಅವಳು ಬಿಟ್ಬಿಟ್ಟು ಯಾಕೆ ಊರಿಗೆ ಹೋಗಿದ್ದು? ಅವಳು ಕಾಪ್ ಮಾಡ್ಕೊಂಡು ನೋಡ ನಿಮ್ಮ ಮೇಲೆ. ಹಾಂ, ಅದೇ ಅದೇ. ಅಲ್ಲೇ ಬಲಿ ಸಿಡುಕುಲ್ಲ ಇವಳು. ಹಾಂ, ಮಾತಾಡ ಮಾತಾಡ, ಅವಳನ್ನ ಕಾಪ್ ಮಾಡ್ಕೊಂಬಿಡವಳೆ. ಓಹೋ, ಎಬ್ಬರಿಸ್ಬೇಕಾಗಿತ್ತಂತ ಅವಳನ್ನ. ಯಾಕ ಎಬ್ಬರಿಸಿ ಹೊರಟೋಗಿದ್ ನೀವು? ಓ, ಸಾಧ್ಯ ಇಲ್ಲಲ್ಲಪ್ಪ ಇವಾಗ ಕತೆ. ಹೋಲ್ ಬಿಡ, ವಯಸ್ಸಲ್ಲಿ ಕಾಪ್ ಮಾಡ್ಕೊಂತಾರೆ, ಆಮೇಲೆ ಸರ ಸರ್ ಬಿಡ. ಕೃಷ್ಣ, ಹಾ ಯಾರು ಮಕ್ಕಳು ಹೇಳ್ಕೊಂಬಂದು ಜೋಕಾಲಿ ಮೇಲೆ ಕುಡ್ತೀನಿ ಅಂತ ಒಳಗೋದಳ ಪಾತ್ರೆ ಎಲ್ಲ ಹೋಗತ್ತಾ? ಏ, ಮಕ್ಳು ಮಲ್ಕೊಂಡು ನಿಂತೋದವ್ರ, ಅವನ್ನೇನು ಎತ್ಕೊಂಬಂದು ಕುಡ್ಸೋದು? ಕುಡ್ಸ್ರ ಆಯ್ತು ಬಿಡು. ಓ, ಹೆಂಗೋ ಹೊಸ ಮದುವೆ ಹೆಣ್ಣು ಗಂಡು ಕುತ್ಕೊಬೇಕು ಅಂತ ಜೋಕಾಲಿ ತಂದ್ಬಿಟ್ಟವನ ನಿಮ್ಮ ಮಾವನ. ಆ, ಚೆನ್ನಾಗಿದೆ ಜೋಕಾಲಿ. ಹೌದಲ್ಲ, ಮದುವೆ ಅದಲ್ಲ, ಮಹೇಶಂದು ಲಕ್ಷ್ಮಿದು. ಹ್ಞೂ ಹ್ಞೂ, ಕುಳ್ಸ್ಬೇಕಮ್ಮ ಇದ್ರ ಮೇಲೆ. ಇದೇನ ಇದು? ಏ, ಬೆಳ್ಳ ಬೆಳ್ಳಗೆ ಹಾಕೋರೆ? ಬೆಳ್ಳಿದ್ ಬೆಳ್ಳಿದು. ಓ, ಬೆಳ್ಳಿದ ಇದು?
ಚೆನ್ನಾಗದ್ಲೆ, ಗಟ್ಟಿಗದೆ. ಹ್ಞೂ ಹ್ಞೂ ಗಡಿಗೆ ಗಡಿಗೆ. ಅಲ್ಲ, ಮದುವೆ ಯಾವಾಗ ಏನು ಅಂತ ಹೇಳ್ಬೇಡ ನಿಮ್ಮ ಅವನ. ಇರು ಇವಾಗ ಬಂದವನೇ, ಹೋಗಿ ಮಗ ನೋಡ್ಕೊಂಡು ಬರ್ತಾನೆ, ಇರು ತಡ್ಕೊ ಅಷ್ಟ.
ಏನಂಬುಜಿ, ಇದ್ಯಾಕ ಹಿಂಗೆ ಕೂತದಿದು?
ಮಾತಾ ಬಂದಿನ ತಿವಾಪ ಮಾತಾ ಬಂದಿನ.
ಅಮ್ಮ, ಇದು ನನ್ನ ಮುದ್ದು ಬಂಗಾರ ಕೋಪ ಮಾಡ್ಕೊಂಬಿಟ್ಟದೆ.
ನೀವು ಅವಳನ್ನ ಯಾಕ ಬಿಟ್ಬಿಟ್ಟು ಹೋಗಿರೋದು? ಎಬ್ಬಿಸ್ಬಿಟ್ಟು ಎದ್ಕೊಂಡು ಹೋಗ್ಬೇಕಾಗಿತ್ತಂತೆ. ಇಷ್ಟೊತ್ತು ಅದೇ ವಾದ ಅಣ್ಣ ತಂಗಿ ಇಬ್ರು. ಹ್ಞೂ, ಇವನ ನೀವು ಮಲ್ಕೊಂಡಿದ್ದೆ ಹೆಂಗೆ ಹೋಗಿ ಕರ್ಕೊಂಡು ಹೋಗೋದು ಅನ್ನು, ಅದಕ್ಕೆ ನನ್ನ ಎಬ್ಬಿಸ್ಬಿಟ್ಟು ನೀವು ಕರ್ಕೊಂಡು ಹೋಗ್ಬೇಕಾಗಿತ್ತು, ಯಾಕೆ ಬಿಟ್ಬಿಟ್ಟು ಹೋದ್ರಿ ಅಂತ.
ಓ ಹಂಗೆ ಹಂಗೆ, ಅದಕ್ಕೆ ನಮ್ಮ ಮಗುವ ಕೋಪ ಮಾಡ್ಕೊಂಡಿರೋದು.
ಆತ ತಿವಾಪ ಬಿಟ್ಟಿದ ನೀನ ಕಕ ಹೋಗು ನನ್ನ.
ನೀನು ನಿದ್ದೆ ಮಾಡ್ತಾ ಇದ್ದಲ್ಲಮ್ಮ, ಅದಕ್ಕೆ ನಾನು ಬಿಟ್ಬಿಟ್ಟು ಹೋದ್ನಿ. ಹಾಂ, ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದೆ, ಇನ್ನು ಯಾಕಪ್ಪ ಮಗುನ ಎಬ್ಬಿಸೋದು, ನಡಿ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ರಾಮು ಹೊರಟ್ಬಿಟ್ರೆ.
ನಾನು ದಿದೆ ಮಾತ ಎಬಾತ್ ನೀನು ಯಾಕ ನೀನ ನಾನು ಬರ್ತೇನೆ ಓಡು ನಾನು.
ಆಯ್ತಾಯ್ತು, ಕೋಪ ಮಾಡ್ಕೊಂಬೇಡ, ಇನ್ನೊಂದ್ಸತಿ ಹೋದಾಗ ಕರ್ಕೊಂಡು ಹೋಗ್ತೀನಿ.
ಬರ ಬರ ನೀ ತಗೋ ಓ ಬರಪ್ಪ ಬರ ಬರ ಓ ನೀನು ಓ.
ಗೊತ್ತಾ ಎಷ್ಟು ವಾದ ಮಾಡ್ತಾರೆ ತಾತ ಮೇಲೆ.
ಮಾಡಲಿ ಮಾಡಲಿ, ಅವ್ರ ತಾತ ಮೇಲೆ ವಾದ ಮಾಡ್ತೀರಾ, ಇನ್ನು ಬೇರೆಯವ್ರ ಮೇಲೆ ಮಾಡೋಕ್ಕತ್ತದ?
ಮಾತಾ ಬಂದಿನ ಶ ಮಾತಾ ಬ ಏತ ಏತ.
ಆಯ್ತಮ್ಮ, ಆಯ್ತಾಯ್ತು, ಮಾತಾಡಲ್ಲ.
ಏನು ಬೆಳ್ಳಿ ತಂದ್ಬಿಟ್ಟಿದ್ಯಾ? ಹಾ, ಹಂಗಾದ್ರೆ ನನ್ನ ಮಗನು ನನ್ನ ಸೊಸೆ ಇದ್ರ ಮೇಲೆ ಕುತ್ಕೊಬೇಕಪ್ಪ. ಹ್ಞೂ, ತಾಳಿ ಕಟ್ಟೋದೆಲ್ಲ ನನ್ನ ಮಗನ ಇದ್ರ ಮೇಲೆನೆ.
ಹ್ಞೂ ಅಂಬುಜಿ, ವಾರ ಆಗಿತ್ತು ಮಾಡ್ಸಕ್ಕೆ ಕೊಟ್ಟಿದ್ನಿ. ಅಲ್ಲಿಂದ ಅಲ್ಕ ಅಲ್ಲಿಂದ ಅಲ್ಕ ಓಡಾಡಿ ಓಡಾಡಿ ಮೂರು ನಾಲ್ಕು ಹತ್ರ ಇದ್ರ ಕೆಲಸ ನಡ್ತಿರೋದು. ಇವತ್ತಾಗದೆ ಅಂತಂದ್ರು, ಅದಕ್ಕೆ ಎತ್ಕೊಂಬಂದೆ.
ಮದ್ವೆ ಯಾವಾಗ ಏನು ಏನನ್ನ ಗುರ್ತಾಗ್ಸ್ದೆ ದಿನಾಂಕ ಏನನ? ಹಾ, ಏನಾಯ್ತು? ಹುಡುಗಿ ಎಲ್ಲ ಇವಾಗ?
ಹುಡುಗಿ ನಾಗಮ್ಮನ ಮನೆಗೆ ಅವಳೆ.
ಮದ್ವೆ ಇಲ್ಲೇ ಅಂತ ಹೇಳ್ದ? ಹಾ.
ತಿವಾಪ ಏನ ಮಾತಲ್ಲ ನೀನು ಯಾಕ ನನ್ನ ಇತ್ತಾತ.
ಆಯ್ತಮ್ಮ, ತಪ್ಪಾಯ್ತು, ಇನ್ಮೇಲೆ ನೀನು ಬಿಟ್ಬಿಟ್ಟು ಎಲ್ಲೂ ಹೋಗಲ್ಲಮ್ಮ, ತಪ್ಪಾಯ್ತು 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 ಅಲ್ಲಪ್ಪ ರಾಮು.
ಓ ತತ ತಪಾತ ತಪಾತ.
ಇನ್ಮೇಲೆ ನಿನ್ನ ಬಿಟ್ಬಿಟ್ಟು ನಾವಿಬ್ಬರು ಎಲ್ಲೂ ಹೋಗಲ್ಲ, ನಿನ್ನನ್ನ ಜೊತೆಗೆ ಕರ್ಕೊಂಡು ಹೋಗ್ತೀರಿ, ಸರಿನಾ?
ಏತ ಏತ ತಿವಾಪ ಏತ ಏತ.
ಇವಾಗ ತಪ್ಪಾಯ್ತು ಅಂತ ಕೇಳಿದ್ರಲ್ಲ, ಏನೋ ಅಷ್ಟಕ್ಕೂ ಕ್ಷಮೆ ಇಲ್ಲ ಏನು ರಾಮು?
ಹ್ಞೂ.
ಅಮ್ಮ, ನಮ್ಮ ಮಾವನ್ ದಪ್ಪ ಇದು ಅಂತ ಹೇಳ್ದವನೆ. ಹೇಯ್ ಲಕ್ಷದಾನ್ಯ
ಓಯ್ ಬರ ಬಕ ಹೋಗು ಬಕ ಹೋಗು ಓಯ್.
ಅದೇ ಹೋಗಿ ಮೆಣಸಿನ್ಕಾಯ ಹೋಗ್ಲಿ ಬಿಡು, ಬದುಕ ಹೋಗು ಅಂತ ಹೇಳ್ದವ್ ನೋಡಮ್ಮವ. ನೀನು ಬದುಕ ಹೋಗು ಅಂತ ಹೇಳ್ದವಳು.
ಸರಿ ಬಿಡಪ್ಪ ತಿಡಪ್ಪ ಬಿಡ.
ಹ್ಞೂ ಆಯ್ತು ಬಿಡಮ್ಮ, ಆಯ್ತು ಆಯ್ತು. ಸ್ನೇಹ ನೋಡೋಣ, ಏನು ಕೋಪದಾಗೆ ಇದೆಯಾ? ಹಂಗೆ ಜಾಣ ಮರಿಯೇ ನಮ್ಮ ಚೈತನ್ಯ.
ನಾನು ಕೇಳೋದಕ್ಕೆ ಹೇಳ್ದಿರಾ ಮೊಮ್ಮಕ್ಕಳು ಮಾತಾಡ್ಸ್ಕೊಂಡು ನಿಂತಿದ್ಯಾ ನೋಡು.
ಅದೇನೋ ಕೇಳಂಬುಜಿ.
ಹುಡ್ಗಿಗೆ ಏನ್ ಒಡವೆ ಕೊಡಂಗೆ? ಹಾ, ಏನ್ ಮದ್ವೆಗ್ ಮುಂಚೆನೆ ಕೊಟ್ಬಿಡೋದಾ ಇಲ್ಲ ಮದ್ವೆ ಆದ್ಮೇಲೆ ಕೊಡೋದಾ? ಹುಡುಗಿ ಅವ್ರ ಹುಡುಗನ್ಗೆ ಏನ್ ಕೊಡ್ತಾವ್ರೆ? ನಾವು ಅಂಬುಜಾತನ ಕರ್ಕೊಂಡು ಹೋಗ್ದಿರನೇ ಮಾತುಕತೆ ಮಾಡ್ಬಿಡ್ತೇವೆ. ಏನೇನ್ ಕೇಳ್ದ ನೋಡಪ್ಪ ದೇವ್ರೆ ಹಂಗೆ. ಈಗಿರ ಕೃಷ್ಣ, ನಿಮ್ಮ ಅವನು ಮಾತಾಡ್ಕೊಂಡ್ ಬಂದಿತ್ತಾನೆ, ಹೇಳ್ತಾನೆ. ಏ, ನಿಮ್ಮ ಅವನು ಮಾತಾಡ್ದಿರನೇ ಬಂದ್ಬಿಟ್ಟವನ? ಹಾ, ಆ ಓ ಬಿಡಿ, ಮದುವೆ ಮಾಡಿಸ್ಬಿಡ್ಬೇಕು ಮವ. ಯಾಕಂದ್ರೆ ಹುಡುಗಿ ಎಸಿನ ಗಂಡವ್ರ ಮನೆಗೆ ಚೆನ್ನಾಗಿರಲ್ಲ, ಬಿರಿ ಮಾಡಿಸ್ಬಿಡ್ಬೇಕು. ಸರಸ್ವತಮ್ಮನ ಮಕ್ಕಳು ನಾಮಕರಣ ಮುಂಚೆನೇ ಮಾಡಿಸ್ಬಿಡ್ಬೇಕು. ಅಲ್ಲ, ಹುಡುಗಿನ ಇಲ್ಲಿಕನ ಕರ್ಕೊಂಬಂದ್ಬಿಡ್ಬೇಕಾಗಿತ್ತು. ಮದುವೆ ದಿವಸ ಅವ್ನು ಇಲ್ಲಿಗೆ ಬರೋಣಪ್ಪ, ಇಲ್ಲೇ ಎಲ್ಲ ಅರ್ಶಿನ ಶಾಸ್ತ್ರ ಮಾಡೋದ್ ತಾನೆ. ಹುಡುಗಿ ಇಲ್ಲೇ ಇರೋಳ ಇವ್ರ ಜೊತೆಗೆಲ್ಲ, ಸರೋಜಿ ಜೊತೆಗ, ಸಾವಿತ್ರಿ ಜೊತೆಗ, ಸರಸ್ವತಿ ಆ ಇದ್ರಲ್ಲ ಇವ್ರ ಜೊತೆಗೆ ಇರೋಳಲ್ಲ. ಅದು ಬೇರೆ ಅದು ಬೇರೆ. ಅಂಬುಜ ಹೇಳ್ತಾರೆ ನಿಜವೇ ಮವ, ಹುಡುಗಿನ ಇಲ್ಲಿಗೆ ಕರ್ಕೊಂಬಂದ್ಬಿಡ್ಬೇಕಾಗಿತ್ತು. ಅಯ್ಯೋ, ಅಲ್ಲಿ ಬಿಡ್ಕೂದಾಗಿತ್ತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.